Hi everyone, ಹೇಗಿದ್ರಿ ಎಲ್ಲರೂ? ಸೌಖ್ಯದ್ರಿ ಅಂತ ಅಂದ್ಕೊಳ್ತೇನೆ. This is Coastal Queen Vlogs. Welcome back to my channel. So ಇವತ್ತು ನಾವು vlog ಸ್ಟಾರ್ಟ್ ಮಾಡುವ. ಪಪ್ಪಾಯ ತಿಂತಾರೆ ಅಮ್ಮ, ಕೊಯ್ದದಿತ್ತು ನಿನ್ನೆ ಕೊಯ್ದಿಟ್ಟಿದ್ದೇವೆ ನಾವು. ಅದು ಹಣ್ಣಾಗಿ ಹಕ್ಕಿಗಳೇನೋ ಅದನ್ನು ಹೊಟ್ಟೆ ಹೊಟ್ಟೆ ಮಾಡಿಟ್ಟಿದ್ದು. ಸೊ ಹಾಗಾಗಿ ಅದನ್ನು ನಾನು ತೆಗ್ದೆ, ಅದನ್ನು ತಿಂದು ಬರುವ, ಮತ್ತೆ ಹುಲ್ಲಿಗೆ ಹೋಗ್ಲಿಕ್ಕುಂಟು. So let's go. ಕಾಲಿಗೆ ಬೋಡ ಗಂಡಕಾಯಿ ಕಾಲು. ಓ ಒಂದು ಪನ್ನದುಂಡ ಉಂಟು ಸೀಪೆಂಡು ಇವಿ ಬಿತ್ತುಂಡು ರಾಸಿ ಅದ. ಹ್ಮ್
ಹ್ಮ್.
ಅಂಡ್ ಒನ್ ಮೋರ್, ನಮ್ಮದು ದಾಸವಾಳ ಗಿಡ ಉಂಟಲ್ಲ, ಒಂದು ಗಿಡದಲ್ಲಿ ಎರಡು ಕಲರ್ದು ದಾಸವಾಳ ಆಗ್ತದೆ. ನೋಡಿ ತೋರಿಸ್ತೇನೆ ನಾನು ನಿಮಗೆ. ಸೊ ಇಲ್ಲಿ ನೋಡಿ, ಇದು ವೈಟ್ ಇದಲ್ಲ, ಇಲ್ಲಿ ಪಿಂಕ್ ಇದು ಕೂಡ ನೋಡಿ, ಅದರೊಟ್ಟಿಗೆ ಒಂದೇ ಗಿಡ ನೋಡಿ, ಅಲ್ಲಿ ಸಹ ಒಂದುಂಟು, ಮೇಲೆ ಎರಡು, ಇಲ್ಲೆಲ್ಲ ವೈಟ್ ಇದ್ದು ನೋಡಿ. ಒಂದೇ ಗಿಡದಲ್ಲಿ ಎರಡು ಹೂ, ಎರಡು ಕಲರ್ನದ್ದು ನೋಡಿ. ಇದು ಹೇಗಂತಿಲ್ಲ, ಮೊದಲಿಂದ ಸಹ ಹಾಗೆ ನಾವು ನಟ್ಟದ ಹೂವು ಆದ್ಮೇಲೆ ಸ್ಟಾರ್ಟ್ ಆದಾಗ ಹೀಗೆ ಫಸ್ಟ್ ವೈಟ್ ಕಲರ್ ಬರ್ತಾ ಇತ್ತು ಖಾಲಿ, ಇದು ಕಲರ್ ಇರಲಿಲ್ಲ. ಮತ್ತೆ ಹೇಗೆ ಇದು ಕಲರ್ ಆಯಿತು ಗೊತ್ತಿಲ್ಲ. ನೋಡಿ ಚಂದ ಕಾಣ್ತದೆ ಒಂದು ಗಿಡದಲ್ಲಿ ಫುಲ್ ಕಲರ್, ಎರಡು ಕಲರ್ ಇದು ಹೂ ನೋಡಿ. ಇನ್ನು ಹುಲ್ಲು ಕೊಯ್ಲಿಕ್ಕೆ ಹೋಗ್ಲಿಕ್ಕುಂಟು, ಹೋಗುವ. ಕೆಳಗೆ ತೋಟಕ್ಕೆ ಹೋಗ್ಬೇಕು, ತೋರಿಸ್ತೇನೆ ನಾನು ನಿಮಗೆ. ಇಲ್ಲಿ ನೋಡಿ ಈಚೆ ತೋಟ, ಈಚೆ ಎಲ್ಲ ಬೈ ಬೈಲು ನೋಡಿ ಫುಲ್ ಇದು ಈಚೆ ನಮ್ಮದು ತೋಟ. ಅಲ್ಲಿ ಹೋಗ್ಬೇಕು ಲಾಸ್ಟ್ ಎಂಡಿಗೆ ನಮ್ಮದು. ಈಚೆ ಸೈಡ್ ಉಂಟಲ್ಲ ಇದೆಲ್ಲ ಭಟ್ರದ್ದು, ಇದು ನಮ್ಮ ಆಚೆದಲ್ಲ. ಒಮ್ಮೆ ಹೇಳಿದೆ ನಿಮಗೆ ವಿಡಿಯೋದಲ್ಲಿ ಹೆಚ್ಚಾಗಿ. ನೋಡಿ ನೋಡಿ ಅಡಿಕೆ ಮರಕ್ಕೆ ಸೀರೆ ಕಟ್ಟಿದ್ದು, ಜೋಕಾಲಿ ತರ ಮಕ್ಕಳು ಕಟ್ಟಿದ್ದು. ಇದ್ರಲ್ಲಿ ನೇತಾಡ್ತಾ ಇರ್ತವೆ ಯಾವಾಗಲೂ, ಖುಷಿ ಆಗ್ತದೆ ಅವುಗಳಿಗೆ ಕೂಡ. ನಾವು ಕೂಡ ಚಿಕ್ಕಂದಲ್ಲಿ ಹಾಗೆ ನೋಡಿ ಎಲ್ಲ. ಇದು ನಮ್ಮ ಈಚೆ ಫುಲ್, ಈಚೆ ಫುಲ್ಲು ಗದ್ದೆ, ಮತ್ತೆ ಆಚೆ ಸೈಡ್ ಕೂಡ ಗದ್ದೆ, ಮಿಡ್ಲಲ್ಲಿ ತೋಟ. ನನ್ನದು ಇಲ್ಲಿ ನಟ್ಟದುಂಟು ನೋಡಿ, ಕಾಣ್ತಾ? ಒಂದು ಎರಡು ಸತಿದಾಗಿದ್ವಿ ಕೊಯ್ದು, ಈಗ ಮೂರನೇ ಸರ್ತಿದ್ದು. ಅಮ್ಮ ಸ್ವಲ್ಪ ಸ್ವಲ್ಪ ಬಂದಾಗ ಕೊಯ್ತಿರ್ತದೆ, ತುಂಬಾ ದೊಡ್ಡದಾದ್ಮೇಲೆ ಕೊಯ್ದ್ರೆ ಉಂಟಲ್ಲ ಒಳ್ಳೇದಾಗುದಿಲ್ಲ ದನಗಳಿಗೆ. ಸೊ ಅವುಗಳಿಗೂ ಗರ್ಭಕೋಶ ನಿಲ್ಲುವುದಕ್ಕೂ ಕೂಡ ತೊಂದರೆ ಆಗ್ತದೆ. ಸೊ ಹಾಗಾಗಿ ಯಾರು ಕೂಡ ಅದು ತುಂಬ ಹೂ ಬರ್ತದಲ್ಲ ಆ ಟೈಮಲ್ಲೆಲ್ಲ ಹಾಕಬಾರ್ದು ಅವು ಇದು ನಟ್ಟಂತಹ ಹುಲ್ಲು. ಸೊ ಇದಕ್ಕೆ ಬೈ ಹುಲ್ಲು ಮಿಕ್ಸ್ ಮಾಡಿ ಹಾಕ್ತಾರೆ ಅಮ್ಮ, ಹೀಗೆ ಹಾಕುದಿಲ್ಲ. ಮತ್ತೆ ಹಾಲು ಒಳ್ಳೆ ಕೊಡ್ತದಂತೆ, ಬಟ್ ಹೂವು ಆದ್ಮೇಲೆಲ್ಲ ಹಾಕುದಿಲ್ಲ. ಮತ್ತೆ ಈಚೆ ಸೈಡ್ ನೋಡಿ ನಮ್ದು ಇದುಂಟು, ಎಂತ ಗೆಣಸಿದ್ದು ಫುಲ್ ತೋಟ. ನಾವು ಇದು ಮಂಗಗಳೆಲ್ಲ ಬಂದು ತಿಂದು ತಿಂದು ಹೋಗ್ತಿದೆ, ಅದಕ್ಕೋಸ್ಕರ ಈ ಸೈಡಿಗೆ ಮಾತ್ರ ಸೀರೆ ಕಟ್ಟಿದ್ದು, ಒಂದು ಸಹ ಬಿಡುದಿಲ್ಲ ಅವುಗಳು. ಈಗ ನೋಡಿ ಒಳ್ಳೆದಾಗಿ ಕ್ಲೀನ್ ಉಂಟು, ಈಗ ಬರ್ಲಿಕ್ಕೆ ಆಗುದಿಲ್ಲಲ್ಲ, ಹಾಗಾಗಿ ಇಷ್ಟು ಕೆಂಪು ಬಿಳಿ ಎಲ್ಲ ಕ ಎರಡು ಕಲರ್ ಸಹ ಉಂಟು ಇದ್ರಲ್ಲಿ ಮಿಕ್ಸ್. ಒಂದು ಐದು ಥರ ಮಾಡಿದಾರಂತ ಅಪ್ಪ ಮತ್ತೆ ಅಮ್ಮ ಸೇರಿ. ಸೊ ಇಲ್ಲಿ ನೋಡಿ ಗುಬ್ಬಿ ಅಲ್ಲಿದ್ದಾಳೆ, ಕಾಣಿಸ್ತಾ ಉಂಟಲ್ಲ ನೋಡಿ, ಮೇಯ್ತಾ ಇದ್ದಾಳೆ. ಸೊ ಇದೆಲ್ಲ ನಮ್ಮದು ಗದ್ದೆ, ಆಚೆ ಸೈಡ್ ಅಲ್ಲ, ಆಚೆ ಸೈಡೆಲ್ಲ ಪಾಲ್ ಪಾಲ್ ಉಂಟು ಇದರಲ್ಲಿ. ಹಾಗಾಗಿ ನಾವು ಹುಲ್ಲಿಂದ ಮನೆಗೆ ಬರುವಾಗ ಉಂಟಲ್ಲ, ಇದು ನೋಡಿ ಶಾಕ್ ಆಯ್ತು ನಿಜವಾಗ್ಲೂ, surprise visit. ಇವು ನೋಡಿ ಫಿಫ್ಟೀನ್ ಡೇಸ್ ಆದ್ಮೇಲೆ ಈಗ ಬರ್ತಿದ್ದಾನೆ.
ಬಿಲ್ಲಿ ಬಿಲ್ಲಿ
ನಾವು ಹುಲ್ಲಿಂದ ಬರುವಾಗ ಎಲ್ಲಿ ಗುಡ್ಡೆ ಆಚೆಯಿಂದ ಬಂದದ್ದು ಹಾರಿಕೊಂಡು ನೋಡುವಾಗ ಬಿಲ್ಲಿ ನಮ್ಮದು ಫಿಫ್ಟೀನ್ ಡೇಸ್ ಅಂದರೆ ಎರಡು ವಾರ ಗಟ್ಟಿಗಿದೆ, ಎರಡು ವಾರ ಜಾಸ್ತಿ ಇದೆ.
ಬಿಲ್ಲಿ ಓ
ಬಂದ ತಕ್ಷಣ ಮತ್ತೆ ನಾನು ಸ್ವಲ್ಪ ಹಾಲು ಹಾಕಿದೆ, ಅಮ್ಮ ಕರೆದಿದ್ರು ಹಾಲು, ಹಾಗಾಗಿ ಅದನ್ನು ಮತ್ತು ಅದಾದಮೇಲೆ ಸ್ವಲ್ಪ ಊಟ ಕೂಡ ಹಾಕಿದೆ ನಾನು, ಇರಲಿ ಅಂತ. ನಮಗೆ ಗೊತ್ತಿಲ್ಲ, ಅಷ್ಟು ಶಾಕ್ ಆಯ್ತು ನೋಡಿ ಒಮ್ಮೆ ನಮಗೆ. ಅವ ಆಗಿದ್ದಾನೆ ನೋಡಿ, ಹೇಗೆ ಆಗಿದ್ದಾನೆ ನೋಡಿ. ನಿಮಗೆ ಈಗ ಈ ಕ್ಯಾಮ್ರಾದಲ್ಲಿ ಅಷ್ಟು ಕಾಣಲಿಕ್ಕಿಲ್ಲ, ಬಟ್ ಹೀಗೆ ರಿಯಲ್ ಆಗಿ ನೋಡಿದ್ರೆ ಉಂಟಲ್ಲ, ಖಾಲಿ ಎಲುಬು ಮಾತ್ರ ಕಾಣ್ತಾ ಉಂಟು, ಮಾಂಸ ಎಲ್ಲ ಎಲ್ಲಿ ಹೋಗಿದೆ ಅಂತ. ಅದು ಸಹ ಇಷ್ಟು ದಿನದಲ್ಲಿ ಜೀವ ಇದ್ದದ್ದು ಆಗ್ಬೋದು ಅವನು. ನಾವು ರಿಯಲಿ ಸರ್ಪ್ರೈಸ್ ಆಯ್ತು ನಮಗೆ.
ರವೇ.
ಅವ ಹೊಟ್ಟೆಗೆ ಇಲ್ಲದೆ ಹೇಗೆ ಇದ್ದವ, ಎಲ್ಲಿಗೆ ಹೋಗಿದಂತ ಗೊತ್ತಿಲ್ಲ. ಇವ ನೋಡಿ ನೋಡ್ತಾ ಇದ್ದಾನೆ, ಅವನು ಬಂದಾಗ ಕೇರ್ ಇಲ್ಲ ಅವನಿಗೆ ಅಷ್ಟೇನು ಈಗ ಇಲ್ಲ. ಒಂದು ಎರಡು ನಾಲ್ಕು ದಿನ ಉಂಟಲ್ಲ ಅವನು ಹೋದ ತಕ್ಷಣ ಫಸ್ಟಿಗೆ ತುಂಬ ಬೇಜಾರಿ ಹುಡುಕ್ತಾ ಇದ್ದ. ಈಗ ನೋಡಿ ನೋಡುದು ಖಾಲಿ ಮಲಗಿದೆ ಮತ್ತೆ ಅಲ್ಲಿಗೆ, ಏನು ಸರ್ಪ್ರೈಸ್ ಇಲ್ಲ ಅವನಿಗೆ. ನಮಗೆ ಸರ್ಪ್ರೈಸ್ ಆಯಿತು.
ಅಷ್ಟು ಶಾಕ್ ಆಯಿತು. ಅದು ಫಿಫ್ಟೀನ್ ಡೇಸ್ ನಾವು ಹೋಗಿದೆ ಅಂತ ಅಂದ್ಕೊಂಡದ್ದು. ಇದು ನೋಡಿದರೆ ಈಗ ಫಿಫ್ಟೀನ್ ಡೇಸ್ ಆದ ಎಲ್ಲಿ ಹುಡುಗಿ ಹುಡುಕ್ಲಿಕ್ಕೆ ಹೋದನೇನು ಮೇ ಬಿ, ಅಥವಾ ಎಲ್ಲಿ ಗುಂಡಿಯಲ್ಲಿ ಬಿದ್ದಿತ್ತಾ, ಈಗ ಎತ್ಕೊಂಡು ಬಂದದ. ಮತ್ತು ನಾನು ಊಟ ಎಲ್ಲ ಹಾಕಿದೆ, ಮೀನೆಲ್ಲ ಹಾಕಿ. ಪಾಪ ಸಾರೀ ತಿಂತಾನೆ, ಅವನಿಗೆ ಅಷ್ಟು ಹಸಿವಾಗ್ತಿತ್ತು ಏನು. ಅವು ಹೋದದ್ದು ಈಗ ಬಂದರೆ ಮತ್ತೆ ಹಸಿವಾಗದೆ ಕೂತ್ಕೊಳ್ತಾನೆ ನೋಡಿ, ಸರಿ ತಿಂತಾನೆ. ಈಗ ಮೀನಿದು ಹಾಕಿದೆ ನಾನು, ಅದಕ್ಕೆ ಕೂಗ್ತಾ ಇದ್ದದ್ದು ಅನಿಸುತ್ತೆ, ಹಸಿವಾಯ್ತೇನೋ ಅದಕ್ಕೆ ಬಂದದ್ದು ಈಗ ವಾಪಸ್ ಮನೆಗೆ. ಸರಿ ತಿಂತಾನೆ. ಅವನ ತಲೆಯಲ್ಲೆಲ್ಲ ಉಂಟಲ್ಲ ದೊಡ್ಡ ದೊಡ್ಡ ಗಾಯ ಎಲ್ಲ ಆಗಿದೆ. ಪಾಪ ಎಂತ ಹಿಡ್ಕೊಂಡಿತ್ತ ಎಂತ ಗೊತ್ತಿಲ್ಲ. ಅವನ ಕಣ್ಣೆಲ್ಲ ಉಂಟಲ್ಲ ಒಳಗೆ ಹೋಗಿಬಿಟ್ಟಿದೆ ಅಷ್ಟು. ನೋಡಿ ತಲೆಯಲ್ಲಿ ಎಷ್ಟು ಗಾಯ ನೋಡಿ, ಕಿವಿಯಲ್ಲಿ ಸಹ ಎಲ್ಲಿ ಹೋಗಿದ್ದು ಎಂತ ಅಂತ ಗೊತ್ತಿಲ್ಲ. ಎಂತಾದ್ರೂ ಅಟ್ಟಿಸಿಕೊಂಡು ಹೋಗಿ ಓಡಿ ಹೋಗಿದೆ, ದಾರಿ ತಪ್ಪಿ ಎಲ್ಲ ಆಚೆ ಹೋಗಿತ್ತು.
ಬಿಲ್ಲಿ ಬಿಲ್ಲಿ
ಅವನು ಹೆಚ್ಚಾಗಿ ಬರ್ತಾನೆ ಹೋದರೂ ಕೂಡ ಎರಡು ದಿನದಲ್ಲಿ. ಬಟ್ ಇಷ್ಟು ದಿನದಲ್ಲಿ ನಾವು ಬರ್ತೇವೆ ಅಂತ ಅಂದ್ಕೊಂಡಿಲ್ಲ. ಅದು ಜೀವ ಎಂತ ಇರ್ತದಂತ ನಮಗೆ ಗೊತ್ತಿಲ್ಲ. ಅಷ್ಟು ಸರ್ಪ್ರೈಸ್ ಆಯ್ತು ಅವನನ್ನು ನೋಡಿ ಒಮ್ಮೆಲೆ. ನಾನು ಬೇರೆ ಬೆಕ್ಕು ಕೂಗುದಂತ ಅಂದ್ಕೊಂಡು ಮತ್ತೆ ನೋಡಿದರೆ ಬಿಲ್ಲಿ ನಮ್ಮದು.
ಬಿಲ್ಲು
ಅವನು ಆದದ್ದು ನೋಡಿ ಎಲುಬು ಕಾಣ್ತಾ ಉಂಟು ನಿಮಗೆ, ಕ್ಯಾಮ್ರಾದಲ್ಲಿ ಕಾಣುದಿಲ್ಲ, ಬಟ್ ಲೈವ್ ಆಗಿ ಉಂಟಲ್ಲ ಅವನ ಅದು ಕಲರಲ್ಲಿ ಗೊತ್ತಾಗುದಿಲ್ಲ ನಿಮಗೆ <laughs> ಅದು. ಬಟ್ ಎಲುಬು ಮತ್ತೆ ಮಾಂಸ ಎಲ್ಲ ಎಂತ ಇಲ್ಲ, ಕೈಯಲ್ಲಿ ಸ್ವಲ್ಪ ದಪ್ಪ ದಪ್ಪ ಉಂಟು, ಕೈಯೆಲ್ಲ ಮಾತ್ರ, ತಲೆ ದೊಡ್ಡದುಂಟು, ಮತ್ತೆ ಎಲ್ಲ ಎಂತ ಇಲ್ಲ.
ಬಿಲ್ಲು.
ಎಲ್ಲಿ ಹೋಗಿದೆ ಹೊಟ್ಟೆಗೆ ಇಲ್ಲ, ಅದು ಖಾಲಿ ನೀರಲ್ಲಿ ಇದ್ದದಂತ. ಈಗ ಹಠ ಮಾಡ್ತಾನೆ ಮೀನು ತಿನ್ಲಿಕ್ಕೋಸ್ಕರ. ಬಿಲ್ಲಿ ಬಂದದುಂಟಲ್ಲ, ನಮಗೆ ತುಂಬ ಖುಷಿ ಆಯ್ತು ನನಗೆ. ಅವ ಇನ್ನು ಹೋಗದ್ದು ನನಗೆ ಮತ್ತೆ ಎನ್ ಎಷ್ಟು ಆದರೂ ಕೂಡ ಅವನು ಮನಸ್ಸು ನನ್ನ ತುಂಬ ಹದಿನೈದು ದಿನ ಆಯ್ತಲ್ಲ ಹೇಗಿದ್ದ ನಾನು ಎನಿಸುದು, ಎಲ್ಲಿ ಹೋದಂತ ಗೊತ್ತಿಲ್ಲ, ಎಲ್ಲಿ ಹುಡುಕಿ ಹುಡ್ಕೊಂಡು ಹೋಗಿದ್ದಾನೆ ಏನೋ ಏನು ಅಥವಾ ಎಲ್ಲಿ ಬಿದ್ದಿದ್ದ ಏನೋ ಯಾರಿಗೆ ಗೊತ್ತು. ಸೊ ಹೊಟ್ಟೆಗೆ ಎಂತ ಇಲ್ಲ, ಎಲ್ಲ ಎಲ್ಲ ಎಲುಬು ನೋಡಿದ್ರಲ್ಲ, ಬಂದಿದ್ದಾನೆ ಫೈನಲಿ. ಇನ್ನು ಯಾವಾಗ ಹೋಗ್ತಾನೆ ಅಂತೆಲ್ಲ. ಮತ್ತೆ ನಂಗೆ ಅಷ್ಟೇನು ಈಗ ಹೋಗಿದೆ ಮನಸ್ಸು ಬೇಜಾರೆಲ್ಲ. ಮೊನ್ನೆ ಹೋದಾಗ ಮನದ ತುಂಬ ನೋವಾಗಿತ್ತು. ಬಂದಿದ್ದಾನೆ ವಾಪಸ್. ಸೊ ಫಿಫ್ಟೀನ್ ಡೇಸ್ ನಾನು ಅನ್ಕೊಂಡಿರ್ಲಿಲ್ಲ, ನಂಬಿಕೆ ಇರಲಿಲ್ಲ ನಂಗೆ. ನಾನೆಂತದ್ದು ಸತ್ತೋಗಿದ್ದೇನೆ ಎಲ್ಲಿ ತಗೊಂಡೋಗಿ ಅಂತ ಎನಿಸಿದ್ದು. ಸೊ ಎಸ್, ತುಂಬ ಖುಷಿ ಆಯಿತು. ನಾನು ನೆಕ್ಸ್ಟ್ ಲಾಗಲ್ಲಿ ಸಿಗ್ತೇನೆ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೊಂದು ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ. ಅಲ್ಲಿರುವ ಬೆಲ್ಲೈಕನ್ ಬಟನ್ ಒತ್ತಿ ನನ್ನ ಚಾನಲ್ಗೆ subscribe ಆಗಿ. ಸೊ ಅಲ್ಲಿ ತನಕ ಬಾಯ್ ಬಾಯ್.